Hi friends, welcome back my YouTube channel. ಇವತ್ತು Karna serial episode ಏನು ಹೋಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಿನ್ನೆ ಸೀರಿಯಲ್ ಅಂದರೆ ಗುರುವಾರ ಸಂಚಿಕೆಯಲ್ಲಿ ಏನಾಗಿದೆ ಅಂತೇಳಿ ಕ್ವಿಕ್ಕಾಗಿ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ನಿನ್ನೆ ಎಲ್ಲರನ್ನೂ ಮನೆ ತುಂಬಿಸ್ಕೊಳ್ತಾನೆ, ಅಂದರೆ ಶಾಂತಿ ಮತ್ತು ನಿಧಿನೂ ಸಹ ಮನೆಗೆ ಬರ್ತಾರೆ. ನಿತ್ಯ ಇಲ್ಲಿ ರೆಡಿ ಆಗ್ತಾ ಇರ್ತಾಳೆ, ಏನಕ್ಕಂತ ಗೊತ್ತಿರಲ್ಲ. ಆವಾಗ ಶಾಂತಿ ಬಂದು, ಇವತ್ತು ನಿಂದು ಮತ್ತು ಕರ್ಣಂದು ಹೊಸ ಜೀವನ ಶುರುವಾಗುತ್ತೆ, ನಿನಗೆ ಕರ್ಣನ್ ಕಂಡ್ರೆ ಆಗಲ್ಲ ಅಂತ ಗೊತ್ತು, ಬಟ್ ಎಲ್ಲರನ್ನೂ ಎಕ್ಸೆಪ್ಟ್ ಮಾಡಲೇಬೇಕು ಕಂದ, ಜೀವನದಲ್ಲಿ ಎಲ್ಲ ಆಗೋದು ಒಳ್ಳೆಯದಕ್ಕೆ, ನೀನು ಇದನ್ನು ಎಕ್ಸೆಪ್ಟ್ ಮಾಡಲೇಬೇಕು ಅಂತ ಹೇಳ್ತಾಳೆ. ಆದರೆ ನಿತ್ಯಂದು ಕಸಿಬಿಸಿನೇ ಬೇರೆ ಇರುತ್ತೆ, ಹೊಟ್ಟೆಲಿ ಮಗು ಬೇರೆ ಇದೆ, ಕರ್ಣನ ಮದುವೆನೂ ಆಗಿರಲ್ಲ, ಇದೇನು ಶಾಸ್ತ್ರ ಸಂಪ್ರದಾಯ ಅಂತ ಒಳಗೊಳಗೆ ಕನ್ವರ್ಸ್ತಾ ಇರ್ತಾಳೆ, ಕಣ್ಣೀರು ಹಾಕ್ತಾ ಇರ್ತಾಳೆ. ಶಾಂತಿ, ನನ್ನಿಂದ ನಿಂಗೆ ತುಂಬ ನೋವಾಗಿದೆ ಅಂತೇಳಿ. ಇಲ್ಲ ಕಂದ, ನೀನು ಕರ್ಣನ ಮದುವೆ ಆಗಿರೋದು ತುಂಬ ಒಳ್ಳೆ ಡಿಸಿಷನು, ಅವನು ತುಂಬ ಒಳ್ಳೆಯ ವ್ಯಕ್ತಿ, ಅವನು ಹುಟ್ಟಿದ ಮೇಲೆ ಮನುಷ್ಯ ಆಗಿರೋದಲ್ಲ, ಮನುಷ್ಯತ್ವದಿಂದನೇ ಮನುಷ್ಯ ಆಗಿರೋದು, ನೀನು ಅವನ ಜೊತೆ ತುಂಬ ಚೆನ್ನಾಗಿ ಬದುಕ್ತೀಯ, ನೀನು ಹಳೇದನ್ನೆಲ್ಲ ಮರೆತ್ಬಿಟ್ಟು ಅವ್ನು ಅವನ ಜೊತೆ ಹೊಸದಾಗಿ ಜೀವನ ಶುರು ಮಾಡು ಅಂತ ಹೇಳ್ತಾನೆ. ನಿತ್ಯನಿಗೆ ಇದೆಲ್ಲೋ ಇದಾಗತ್ತೆ. ಅಲ್ಲಿ ನಿಧಿ ಬಂದು ಬರ್ತಾಳೆ ಸಡನ್ನಾಗಿ, ಯಾಕಮ್ಮ ಏನು ಅಂತ ಕೇಳ್ತಾಳೆ. ರೂಮ್ ರೆಡಿಯಾಗಿದೆ ಅಂತ ಹೇಳ್ತಾಳೆ. ಇವತ್ತಿನ ಎಪಿಸೋಡು ಮುದ್ದು ಹತ್ರ ಅಂದರೆ ಗೊಂಬೆನ ಇಟ್ಕೊಂಡು ಸ್ವಿಮ್ಮಿಂಗ್ ಪೂಲಲ್ಲಿ ಮಾತಾಡ್ತಾ ಇರ್ತಾಳೆ. ಪ್ರತಿ ರಾತ್ರಿನೂ ನಾನು ಮಲಗಬೇಕಾದ್ರೆ ಕರ್ಣ ಸರ್ನ ನೆನೆಸ್ಕೊಂಡೆ ಮಲಗ್ತಾ ಇರ್ತೀನಿ, ಇದೇನು ಮುದ್ದು ನನ್ನ ಜೀವನದಲ್ಲಿ ಈ ಥರ ಆಗೋಯ್ತು, ಏನೆಲ್ಲ ಅಂದ್ಕೊಂಡಿದ್ದೆ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತಲ್ಲ ಅಂತ ಮು ಅಂತ ಹೇಳಿ ಅಳ್ತಾಳೆ ಮುದ್ದನ್ನು ಹಿಡ್ಕೊಂಡು. ಕರ್ಣನ್ ನನ್ನ ಜೀವನದಲ್ಲಿ ಕರ್ಣ ಸರ್ನ ಮದುವೆ ಆಗಿ ಹೇಗೆಲ್ಲ ಇರಬೇಕು ಅಂತಿದ್ದೆ, ಆದರೆ ನನಗೆ ಲಾಸ್ಟ್ ಮೂಮೆಂಟಲ್ಲಿ ಏನೂ ಮಾಡೋಕ್ಕಾಗಿಲ್ಲಲ್ಲ, ಹೇಗೆ ಮುದ್ದು ನಾನು ಹೆಂಗೆ ಜೀವನ ಮಾಡೋದು ಅಂತ ಹೇಳಿ ತುಂಬ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಕರ್ಣ ಎಲ್ಲ ಸತ್ಯ ಹೇಳಬೇಕು ನಿಧಿಗೆ, ಅಂದರೆ ನಿತ್ಯಂದು ನಂದು ಮದುವೆ ಆಗಿಲ್ಲ, ನಿನ್ನ ಅಕ್ಕ ಪ್ರೆಗ್ನೆಂಟ್ ಇದ್ದಾಳೆ, ಅಜ್ಜಿ ತಾತ ಅಜ್ಜಿಯಂದಿರಿಂದ ಬಚಾವಾಗಲಿಕ್ಕೋಸ್ಕರ ಈ ಥರ ಸಿಚುವೇಶನ್ ನಾವು ಮಾಡಿದ್ವಿ ಅಂತ ಹೇಳಬೇಕು ಅಂತ ಹೇಳಿ ಡಿಸಿಷನ್ ತಗೊಳ್ತಾನೆ. ಇಲ್ಲಿ ನಿಧಿ ನಿಧಿನ ಹುಡ್ಕೊಳ್ತಾ ಬರ್ತಾಳೆ, ನಿಧಿ ಎಲ್ಲಿದ್ದಾಳೆ ಅಂತ. ಅದಕ್ಕೂ ಮುಂಚೆ ಕರ್ಣನ ತಾತನ ಹತ್ರ ಹೇಳ್ತಾ ಇರ್ತಾಳೆ, ಅಂದರೆ ಕ ತಾತ ತೀರೋಗಿದ್ದಾನೆ, ಫೋಟೋದ ಹತ್ರ ಹೇಳ್ತಾನೆ, ನಾನು ಯಾವ ಸಿಚುವೇಶನ್ ಮದುವೆ ಆದೆ ಅಂತ ನಿಂಗೆ ಗೊತ್ತಲ್ಲ ತಾತ, ನಾನಿಲ್ಲಿ ನಿತ್ಯನ ಮದುವೆ ಆಗಿಲ್ಲ ಅಂದರೆ, ಮದುವೆ ಆದಾಗೆ ನಾಟಕ ಮಾಡಿಲ್ಲ ಅಂದರೆ ಅಜ್ಜಿ ಇಬ್ಬರೂ ಸಫರ್ ಆಗ್ತಾಯಿದ್ರು, ಯಾರದಾದ್ರೂ ಜೀವ ಹೋಗ್ತಾಯಿತ್ತು, ಅದರಿಂದ ಇದರಿಂದ ನಿ ನಿಧಿಗೆ ತುಂಬ ಬೇಜಾರಾಗಿದೆ, ಆ ಸತ್ಯನೆಲ್ಲ ನಾನು ಅವ್ರಿಗೆ ಹೇಳಬೇಕು, ಈಗಲೇ ಹೋಗಿ ಹೇಳ್ತೀನಿ ಅಂತ ಹೇಳಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಬರ್ತಾನೆ. ಸ್ವಿಮ್ಮಿಂಗ್ ಪೂಲ್ ಹತ್ರ ನಿಧಿ ಅಳ್ತಾ ಇರೋದು ಅಬ್ಸರ್ವ್ ಮಾಡ್ತಾನೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಈ ಥರ ಹೋಗುತ್ತೆ. ಅಂದರೆ ಈ ಸಂಚಿಕೆಯಲ್ಲಿ ಅವನು ಸತ್ಯ ಹೇಳಬೇಕು ಅಂತ ಬರ್ತಾನೆ ಬಿಟ್ಟರೆ ಸತ್ಯ ಯಾವುದೇ ಕಾರಣಕ್ಕೂ ಹೇಳಲ್ಲ. ಸೊ ಯಾಕಂದರೆ ಇಲ್ಲಿ ನಿಧಿಗೆ ಇಷ್ಟು ಬೇಗ ಸತ್ಯ ಗೊತ್ತಾಯಿತು ಅಂದರೆ ಮುಂಬರುವ ಸಂಚಿಕೆಯಲ್ಲಿ ಏನು ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳಿ, ಹಾಗಾಗಿ ಇಷ್ಟು ಬೇಗ ಸತ್ಯ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ನು ಸತ್ಯ ಹೇಳಲಿಕ್ಕಂತಲೇ ಬರ್ತಾನೆ. ಅಲ್ಲಿ ಕರ್ಣನಪ್ಪ ರಮೇಶ್ ಬಂದು ಬೇಗ ಬಾ, ಅಲ್ಲಿ ನಿತ್ಯ ಕಾಯ್ತಾ ಇದ್ದಾಳೆ ಅಂತೇಳಿ. ಅಂದರೆ ಇಲ್ಲಿ ನಿಧಿಗೆ ಇನ್ನಷ್ಟು ಹರ್ಟ್ ಮಾಡೋ ಉದ್ದೇಶ ಅವನಿಗೆ. ಸೊ ಹಾಗಾಗಿ ಅವನ ಮನಸ್ಸಲ್ಲಿ ಕರ್ಣಂದು ಮತ್ತು ನಿತ್ಯಂದು ಮದುವೆ ಆಗಿದೆ ಅಂತಲೇ. ಯಾಕಂದರೆ ನಿ ನಿಧಿನ ಮನೆಗೆ ಕರ್ಸ್ಕೊಂಡಿರೋ ಉದ್ದೇಶನೇ ಅದು. ನಿಧಿನೂ ಸ್ವಲ್ಪ ಉದ್ವೇಗವಾಗಿ ಕರ್ಣನ ಹತ್ರ ಸ್ವಲ್ಪ ಮಾತುಕತೆ ಆಗಿ ಕರ್ಣನಿಗೆ ಫೀಲ್ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಎಲ್ಲರನ್ನೂ ಮನೇಲಿ ಸೇರಿಸ್ಕೊಂಡಿದ್ದಾನೆ. ಸೊ ಇವತ್ತಿನ ಎಪಿಸೋಡ್ ಈ ಥರ ಇರುತ್ತೆ. ಸೊ ಇವತ್ತಿನ ಸಂಚಿಕೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.